ತುಲಾ ರಾಶಿಯವರಿಗೆ ಶನೇಶ್ವರ ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಮಿಶ್ರ ಫಲವನ್ನು ಕೊಡುತ್ತೆ. ಕೆಲವರು ಇದು ಬಹಳ ಒಳ್ಳೆಯ ಫಲ ಅಂತ ಹೇಳ್ತಾರೆ, ಆದರೆ ನಾನು ಮಿಶ್ರ ಫಲ ಅಂತ ಹೇಳ್ತಾ ಇದ್ದೀನಿ. ಏಕೆ ಅನ್ನೋದನ್ನು ಹೇಳ್ತೇನೆ. ಇದರ ಒಳ್ಳೆಯ ಫಲ ಏನು ಅಂತಂದರೆ ಶತ್ರುನಾಶ, ಶತ್ರುಧ್ವಂಸ. ಯಾರು ನಿಮ್ಮನ್ನು ಕಾಡ್ತಾ ಇದ್ರು ಅಥವಾ ಹಿಂದಿನ 30-28 ವರ್ಷಗಳಲ್ಲಿ ಅನೇಕ ರೀತಿಯಲ್ಲಿ ನೀವು ಸೋಲುಗಳನ್ನು ಅನುಭವಿಸಿರಬಹುದು. ಆ ಎಲ್ಲ ಸೋಲುಗಳು ಜಯವಾಗಿ ಮಾರ್ಪಾಡಾಗುವಂತಹ ಸಮಯ ಈಗಾಗಿರುತ್ತೆ. ಅಂದರೆ ಪ್ರತಿ ಸಾರಿ ನಿಮಗೆ ಒಂದು ಸೋಲು ಆದಾಗ, ಪ್ರತಿ ಸಾರಿ ನಿಮಗೆ ಯಾವುದೋ ಒಂದು ಮಾನ ನಷ್ಟ ಆಗುವಂತಹ ಸಂದರ್ಭ ಬಂದಾಗ ನೀವು ಸುಮ್ಮನಿದ್ದಿದ್ದಾಗಿದ್ದರೆ, ಈಗ ನೀವು ನಾನು ಮಾಡಿದ್ದು ಸರಿ ಅಂತ ನಿಮಗೆ ನೀವೇ ಒಂದು ಶಭಾಷ್ಗಿರಿಯನ್ನು ಕೊಟ್ಟುಕೊಳ್ಳುವಂತಹ ಸಂದರ್ಭಗಳು ಈಗ ಒದಗಿ ಬರುತ್ತೆ. ಹಿಂದೆ ನಿಮಗೆ ಆಗಿದ್ದಂತಹ ಅವಮಾನಗಳನ್ನೆಲ್ಲದನ್ನು ಅಳಿಸಿ ಹಾಕುವಂತಹ ಒಳ್ಳೆಯ ಸಮಯವನ್ನು ಈಗ ಶನೇಶ್ವರ ತಂದು ಕೊಡ್ತಾನೆ. ಇದರಿಂದ ಆತ್ಮವಿಶ್ವಾಸ ತುಂಬ ಹೆಚ್ಚಾಗತ್ತೆ. ಮತ್ತು ನಾನು ಏನೇ ಮಾಡಿದರೂ ಜಯಿಸ್ಕೊಳ್ತೇನೆ ಅನ್ನುವಂತಹ ಒಂದು ನಂಬಿಕೆ ನಿಮ್ಮಲ್ಲೇ ನಿಮಗೆ ಬರುತ್ತೆ. ಇದರಿಂದಾಗಿ ನೀವು ಬಹಳ ಸಾಹಸಮಯವಾದಂತಹ ಕಾರ್ಯಗಳನ್ನು ಮಾಡ್ತೀರಿ. ಯಾರ್ಯಾರು adventure sports, physical fitness, weight lifting, fitness training ಇತ್ಯಾದಿಗಳಲ್ಲೆಲ್ಲದರಲ್ಲೂ ಇದ್ದೀರಿ, ನಿಮಗೆಲ್ಲರಿಗೂ 2.5 ವರ್ಷ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸನ್ನು ನೀವು ಕಾಣ್ತೀರಿ. ಈಗ ಇದನ್ನು ಅತಿಯಾಗಿ ಮಾಡಿಕೊಂಡು ಬಿಟ್ಟರೆ ಈಗೇನಾಗುತ್ತೆ, ಶನಿ ಗೋಚಾರ 2.5 ವರ್ಷಗಳ ಕಾಲ ಇರೋದ್ರಿಂದ ಬೇರೆ ಗೋಚಾರಗಳಲ್ಲಿ ಒಂದು ತಿಂಗಳಾದ ತಕ್ಷಣ ಅದು ಬದಲಾಗಿ ಬಿಡ್ತಾ ಇತ್ತು. ಹೀಗಾಗಿ ಬೇರೆ ಥರ ಪರಿಸ್ಥಿತಿ ಬಂದಾಗ ಓ ನನ್ನ ಗುಡ್ ಟೈಮ್ ಮುಗೀತು ಅನ್ನುವಂತಹ ಒಂದು ಭಾವನೆ ಬರ್ತಿತ್ತು. ಆದರೆ ಈಗ ಶನಿಶ್ಚರ ಏನು ಮಾಡ್ತಾನೆ, 2 ತಿಂಗಳು, 3 ತಿಂಗಳು, 6 ತಿಂಗಳಾದರೂ ಹಾಗೆ ನಡೀತಾನೆ ಇರುತ್ತಲ್ಲ, ನನ್ನ ಜೀವನದಲ್ಲಿ ಇನ್ನೂ ಇದು ಬದಲಾಗಿ ಹೋಯ್ತೇನೋ ಅನ್ನುವಂತಹ ಒಂದು ಭಾವನೆಯನ್ನು ಕೊಡ್ತಾನೆ. ಅದು ಸರಿಯಲ್ಲ, ಅದು ಸುಳ್ಳಾಗತ್ತೆ. 2 ವರ್ಷ ಮಾತ್ರ ಇರುತ್ತೆ ಅದು. ಆದ್ದರಿಂದ ಇಡೀ ಜೀವನದಲ್ಲಿ ಹೀಗೆ ಇರ್ತೇನೆ ಅನ್ನುವಂತಹದ್ದು ಸುಳ್ಳಾಗಿ ಬಿಡುತ್ತೆ. ಮತ್ತು ನಾನು ಯಾಕೆ ಹಾಗೆ ಮಾಡಿದೆ, ತಪ್ಪಾಯಿತು ಅನ್ನುವಂತಹ ಪರಿಸ್ಥಿತಿಯನ್ನು ಆಮೇಲೆ ತಂದು ಕೊಡ್ತಾನೆ. ಹಾಗಾಗಿ ಹೆಚ್ಚು ಯಾವುದನ್ನು ಮಾಡ್ಕೋಬೇಡಿ. ಅತಿ ಸರ್ವತ್ರ ವರ್ಜಯೇತ್. ಅತಿ ಆತ್ಮವಿಶ್ವಾಸ ಬೇಡ. ಇದ್ದ ಮಿತ್ರರೆಲ್ಲರೂ ಶತ್ರುಗಳಾಗಿ ಪರಿವರ್ತನೆ ಹೊಂದಿಬಿಡ್ತಾರೆ. ಮತ್ತು ತುಲಾರಾಶಿಯವರಿಗೆ ಅತಿಯಾದ ಅಡ್ವೆಂಚರ್, ಅತಿಯಾದ ಎಕ್ಸಸೈಸ್, ಫಿಟ್ನೆಸ್ ಇದನ್ನು ಮಾಡೋಕ್ಕೆ ಹೋದರೆ ಮಸಲ್ ಸ್ಪ್ಯಾಮ್, ಮಸಲ್ ಟೇರ್ ಇತ್ಯಾದಿಗಳು ಶುರುವಾಗಿ ಫ್ರ್ಯಾಕ್ಚರ್ಗಳು ಕೂಡ ಆಗಿ ಈ 2.5 ವರ್ಷಗಳು ಆರೋಗ್ಯ ಬಾಧೆಯಿಂದ ನರಳಿ ತೊಂದರೆ ಪಡಬೇಕಾಗಿ ಬರಬಹುದು. ಆದ್ದರಿಂದ physical activity, physical fitness related ಉದ್ಯಮಗಳಲ್ಲಿ ಯಾರಿದ್ದೀರಿ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿ. ಈಗ 25 ವರ್ಷಗಳಲ್ಲಿ ಕಾಣದಷ್ಟು ಯಶಸ್ಸನ್ನು ನೀವು ಕಂಡೇ ಕಾಣ್ತೀರಿ. ಅಷ್ಟು ಸಾಕು, ಅತಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಶನಿಶ್ಚರ ಎಷ್ಟು ಕೊಡ್ತಾನೋ ಅದನ್ನು ಇಟ್ಕೊಂಡು ತೃಪ್ತರಾಗಿರಿ. ಮಾಸ್ ಮೀಡಿಯಾ, ಕಮ್ಯುನಿಕೇಷನ್, ಜರ್ನಲಿಸಮ್ ಇತ್ಯಾದಿಗಳಲ್ಲಿರೋರಿಗೆ ಈಗ ಪರಾಕ್ರಮದಿಂದ ಮುನ್ನುಗ್ಗಿ ಹೋಗುವಂತಹ 2.5 ವರ್ಷ ಬಹಳ ಫೇಮ್, ನೇಮ್ ಇದೆ ಎಲ್ಲದನ್ನು ನೀವು ಖಂಡಿತವಾಗ್ಲೂ ಪಡ್ಕೊಳ್ತೀರಿ. ಈ ವಿಸಿಬಿಲಿಟಿ ಅಂತ ನಾವೇನು ಹೇಳ್ತೀವಿ ನೋಡಿ, ಅದು ಖಂಡಿತವಾಗ್ಲೂ ಬರುತ್ತೆ. ನೀವು ಏನೇ ಮಾಡಿದರೂ 1.5 ವರ್ಷಗಳ ತನಕ ಮಾತ್ರ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಾದ ಮೇಲೆ ಶನಿ ನಿಮ್ಮ ರಾಶಿಯನ್ನು ಬಿಡೋದಕ್ಕೆ ಸನ್ನದ್ಧನಾಗ್ತಾ ಹೋಗ್ತಾನೆ. ಆವಾಗ ಈ ಫಲಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆದರೆ 1.5 ವರ್ಷಗಳ ಕಾಲದ ತನಕ ನೀವು ಖಂಡಿತವಾಗ್ಲೂ ಒಳ್ಳೆಯ ಫಲವನ್ನು ಅನುಭವಿಸಬಹುದು. ಅತಿಯಾದ ಆತ್ಮವಿಶ್ವಾಸ, ಶತ್ರು ಧ್ವಂಸ, ಆರೋಗ್ಯದಲ್ಲಿ ಸುಧಾರಣೆ ಮತ್ತು ಪರಾಕ್ರಮ ಇದೆಲ್ಲದನ್ನು ಕೂಡ ಶನೇಶ್ವರ ತುಲಾರಾಶಿಯವರಿಗೆ ಈಗ ಕೊಡ್ತಾ ಇದ್ದಾನೆ. ವೃಶ್ಚಿಕ ರಾಶಿಯವರಿಗೆ ಈ ಶನಿಯ ಗೋಚಾರ ಶುಭ ಫಲ ಅಂತ ನಾನು ಹೇಳ್ತೇನೆ. ಯಾಕೆ ಅಂತಂದರೆ ಅರ್ಧಾಷ್ಟಮ ಶನಿ ಮುಗಿಯತ್ತೆ. ಹಿಂದಿನ 2.5 ವರ್ಷಗಳಲ್ಲಿ ಅರ್ಧಾಷ್ಟಮ ಶನಿ, ಅಷ್ಟಮ ಶನಿಯಷ್ಟೇ ಬಾಧಕಾರಕ. ಮತ್ತು ಶನಿ ನಾವು ಈಗ ಹೇಳಿರುವ ಇನ್ನೊಂದು ವಿಡಿಯೋದಲ್ಲಿ ಹೇಳಿರುವ ಸ್ತೋತ್ರದಲ್ಲಿ ಅವನೇ ಹೇಳ್ತಾನೆ, ಜನ್ಮದಲ್ಲಿ ಮತ್ತು ಅಷ್ಟಮದಲ್ಲಿ ಚತುರ್ಥದಲ್ಲಿ ನಾನು ಖಂಡಿತವಾಗ್ಲೂ ಕಾಡ್ತೇನೆ, ಬಹಳ ಮೃತ್ಯು ಭೀತಿಯಿಂದ ಕಾಡ್ತೇನೆ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾನೆ. ಆದ್ದರಿಂದ ನಿಮಗೆ ಅರ್ಧಾಷ್ಟಮ ಶನಿ ಇತ್ತು, ಮೃತ್ಯು ಭೀತಿ ಕಾಡ್ತಾ ಇತ್ತು, ಮೃತ್ಯುವಿನಷ್ಟು ಹಿಂಸೆ ಆಗಿತ್ತು. ಮೃತ್ಯು ಅಂತಲೇ ನೀವು ಅಂದ್ಕೊಳ್ಳದೆ ಹೋದರೂ ಕೂಡ ಇರದಂತೂ ಬೇಡ, ಎಲ್ಲರೂ ಹೋಗ್ಬಿಡೋಣ, ಸಾಕಾಗಿದೆ ಜೀವನ ಅನ್ನುವಂತಹ ಮಾತುಗಳನ್ನು ನೀವು ಖಂಡಿತವಾಗ್ಲೂ ಹೇಳಿದ್ರಿ. ಈಗ ಅದಕ್ಕೆ ಒಂದು ತೆರೆ ಬೀಳ್ತಾ ಇದೆ. ಅಂದರೆ ಅದೆಲ್ಲದನ್ನು ಬಿಟ್ಟು ನೀವು ಮುಂದೆ ಹೋಗುವಂತಹ ಪರಿಸ್ಥಿತಿಗಳು ಸಮಾಧಾನಕರವಾಗಿ ಬದಲಾಗತ್ತೆ. ಅಂದರೆ ಈಗ ಅರ್ಧಾಷ್ಟಮ ಶನಿ ಮುಗೀತು, ಪಂಚಮಕ್ಕೆ ಶನೀಶ್ವರ ಬರ್ತಾ ಇರೋದ್ರಿಂದ ಮೊದಲನೆಯದಾಗಿ ಮಾನಸಿಕ ಕ್ಷೋಭೆಗಳೆಲ್ಲವೂ ಬಟ್ಟೆ ತಗೊಂಡು ಒರೆಸಿದಷ್ಟು ಕ್ಲೀನ್ ಆಗಿಬಿಡುತ್ತೆ. ಈ ಫ್ಲೋರ್ ಕ್ಲೀನರ್ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ತೋರಿಸ್ತಾರೆ ನೋಡಿ, ಆ ರೀತಿ ನಿಮ್ಮ ಯೋಚನೆಗಳೆಲ್ಲವನ್ನು ಶನೀಶ್ವರ ಅಳಿಸಿ ಹಾಕಿಬಿಡ್ತಾನೆ. ನಿಮ್ಮ ಬುದ್ಧಿ IQ ಅನ್ನೋದು ಈಗ ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತೆ. 28 ವರ್ಷದಲ್ಲಿ ಕಾಣದಷ್ಟು ಬುದ್ಧಿಯ ಒಂದು ಕ್ಷಮತೆ, ತೀಕ್ಷ್ಣತೆ ಈಗ ನಿಮಗೆ ಶನೀಶ್ವರ ದಯಪಾಲಿಸ್ತಾನೆ. ಇದರಿಂದ ನೀವು ಪೆದ್ದು, ನಿಮಗೆ ಗೊತ್ತಾಗೋದಿಲ್ಲ, ಫೂಲಿಶ್ ಅಂತ ಯಾರ್ಯಾರು ಏನೇನಾರು ಹೇಳಿದರೆ ಅದೆಲ್ಲದನ್ನು ಈಗ ಅಳಿಸಾಕುವಷ್ಟು ಬುದ್ಧಿವಂತಿಕೆಯನ್ನು ನೀವು ತೋರಿಸ್ತೀರಿ. ಇದನ್ನು ನೀವು ಓದುವುದರಲ್ಲಿ ಅಥವಾ ಉದ್ಯಮದಲ್ಲಿ ಹಾಕಿಕೊಂಡರೆ ಬಹಳ ದೊಡ್ಡ ಯಶಸ್ಸನ್ನು ನೀವು ಖಂಡಿತವಾಗ್ಲೂ ಕಾಣ್ತೀರಿ.
ಧನಾಗಮ ಶನಿ ಗೋಚಾರದಿಂದ ಈಗಲೇ ಆಗದೇ ಇರಬಹುದು, ಆದರೆ ಬೇರೆ ಗೋಚಾರಗಳಿಂದ ಧನಾಗಮವೂ ಕಾಲಾಂತರದಲ್ಲಿ ಆಗತ್ತೆ. ಆದರೆ ಶನೇಶ್ವರ ಈಗ ನಿಮ್ಮ ಬುದ್ಧಿಯ ಮೇಲೆ ತನ್ನ ಪವಾಡವನ್ನು ತೋರಿಸ್ತಾನೆ. ಇದೇ ಬುದ್ಧಿಯನ್ನು ಆಧ್ಯಾತ್ಮದಲ್ಲೂ ಕೂಡ ಆದಷ್ಟು ಹೆಚ್ಚು ನೀವು ಹಾಕೋದ್ರಿಂದ ಯೋಗಿಗಳ ರೀತಿಯಲ್ಲಿ ಸಾಧನೆಯನ್ನು ಮಾಡಬಹುದು. ವೃಶ್ಚಿಕ ರಾಶಿಯವರಿಗೆ ಇಂಟ್ಯೂಟಿವ್ ಪವರ್ ತುಂಬ ಜಾಸ್ತಿ ಇರುತ್ತೆ ಯಾವಾಗಲೂ ಕೂಡ. ಆದ್ದರಿಂದ ಶನೇಶ್ವರ ನಿಮ್ಮನ್ನು ಆಶೀರ್ವಾದಿಸ್ತಾನೆ, ಖಂಡಿತವಾಗಲೂ ಆಶೀರ್ವದಿಸ್ತಾನೆ. ಆದ್ದರಿಂದ ನಿಮಗೆ ಹೆಚ್ಚಾದಂತಹ ಈ ಬುದ್ಧಿ ಕೌಶಲ್ಯವನ್ನು ನೀವು ಆಧ್ಯಾತ್ಮದಲ್ಲೂ ಕೂಡ ಹೆಚ್ಚು ಹಾಕಬೇಕು. ಸ್ಟೇಜ್ ಮೇಲೆ ನಿಂತ್ಕೊಂಡು ಪರ್ಫಾರ್ಮ್ ಮಾಡೋರು ಅಥವಾ ಸ್ಟೇಜ್ನಲ್ಲಿ ಮಾತಾಡುವಂಥವರು, ಪಾಲಿಟಿಷಿಯನ್ಸು, ಆರ್ಟಿಸ್ಟ್ಸ್ ಮತ್ತು ನಾಟಕ ಕಲಾವಿದರು ಇತ್ಯಾದಿಗಳು, ನಿಮಗೆಲ್ಲರಿಗೂ ಕೂಡ ಬಹಳ ಮುಖ್ಯವಾದಂತಹ 2.5 ವರ್ಷ ಇದಾಗತ್ತೆ. ಸ್ಟೇಜ್ ಮೇಲೆ ನಿಮ್ಮ ಪ್ರೆಸೆನ್ಸ್ ತುಂಬ ಜಾಸ್ತಿ ಆಗುತ್ತೆ, ಅನೇಕ ರೀತಿಯ ಅವಕಾಶಗಳು ಪ್ರಾಪ್ತಿಯಾಗತ್ತೆ. ಪ್ರತಿಯೊಂದರಲ್ಲೂ ನೀವೇ ಮೈಕ್ ಮುಂದೆ ಇರ್ತೀರಿ ಅಂತ ಅವಶ್ಯಕತೆ ಇಲ್ಲ, ಆದರೆ ಸ್ಟೇಜ್ ಮೇಲೆ ನೀವು ಖಂಡಿತವಾಗ್ಲೂ ಇರ್ತೀರಿ, ಜನಗಳು ನಿಮ್ಮನ್ನು ಪ್ರತಿ ಸಲ ನೋಡ್ತಾರೆ. ಮತ್ತು ಮಕ್ಕಳಿಗೆ ಇದು ಬಹಳನೇ ಒಳ್ಳೆಯ ಸಮಯ ಆಗಿರುತ್ತೆ. ಯಾಕೆಂದರೆ ಅವಕ್ಕೂ ಕೂಡ ಅರ್ಧಾಷ್ಟಮ ಶನಿಯಿಂದ ನಾನಾ ರೀತಿಯಲ್ಲಿ ಆರೋಗ್ಯದಲ್ಲಿ ತೊಂದರೆ, ಮಾನಸಿಕ ಕ್ಲೇಶ ಇದ್ದಿರಬಹುದು, ಅಪ್ಪ ಅಮ್ಮನಿಂದ ಬೈಸ್ಕೊಳ್ಳೋದು ಯಾವಾಗಲೂ ಇತ್ಯಾದಿಗಳನ್ನು ವಿದ್ಯಾರ್ಥಿಗಳು ನೋಡಿರಬಹುದು. ವಿದ್ಯಾರ್ಥಿಗಳ ಆ ತೊಂದರೆ ಈಗ ಬಗೆಹರಿಯುತ್ತೆ. ಅಪ್ಪ ಅಮ್ಮ ಅವರ ಬುದ್ಧಿವಂತಿಕೆಯನ್ನು ಹೊಗಳೋದಕ್ಕೆ ಶುರು ಮಾಡ್ತಾರೆ. ಮಕ್ಕಳಿಗೂ ಇದು ಬಹಳ ಒಳ್ಳೆಯ ಗೋಚಾರ, ವಿದ್ಯಾರ್ಥಿಗಳಿಗೂ ಒಳ್ಳೆಯ ಗೋಚಾರ. ಆದರೆ ಮಕ್ಕಳಿರುವಂತಹ ಪೋಷಕರಿಗೆ ಇದು ಸ್ವಲ್ಪ ತೊಂದರೆ ಕೊಡುವಂತಹ ಗೋಚಾರವಾಗಿರುತ್ತೆ. ಮಕ್ಕಳ ಬಗ್ಗೆ ನಿಮಗೆ ಅಸಡ್ಡೆ ಅಥವಾ ಹೆಚ್ಚಿನ ಒಂದು ಪೇಷನ್ಸ್ ಅನ್ನೋದು ಕಡಿಮೆ ಆಗೋದ್ರಿಂದ ಅವರನ್ನು ಬೈದು ಅವರಿಂದ ಕಿರಿಕಿರಿ ಹೆಚ್ಚಾಗಬಹುದು. ಆದರೆ ಆ ಕಿರಿಕಿರಿಯನ್ನು ಮಕ್ಕಳ ಮೇಲೆ ತೀರಿಸಬೇಡಿ, ತೋರಿಸಬೇಡಿ. ಮಕ್ಕಳಿಗೆ ತಿಳಿ ಹೇಳಬೇಕಷ್ಟೇ. ಮಕ್ಕಳನ್ನು ನಾವು ಥಳಿಸಬಾರದು, ತಿಳಿ ಹೇಳಬೇಕು. ಮಕ್ಕಳಿಗೆ ನಾವು ತಿಳಿಸಿಬಿಟ್ಟಾಗ ಅವರು ಖಂಡಿತವಾಗ್ಲೂ ಅರ್ಥ ಮಾಡಿಕೊಳ್ಳುವಷ್ಟು ವಿವೇಕವನ್ನು ಶನೇಶ್ವರ ಆ ಮಕ್ಕಳಿಗೆ ಕೊಡ್ತಾ ಇದ್ದಾನೆ. ಆದ್ದರಿಂದ ಈಗ ಪೋಷಕರಿಗೆ ಸ್ವಲ್ಪ ಕ್ರೂಷಿಯಲ್, ಮುಖ್ಯವಾದಂತಹ 2.5 ವರ್ಷಗಳಾಗಿರುತ್ತೆ. ನಿಮ್ಮ ಮಕ್ಕಳ ಜೊತೆ ನಿಮ್ಮ ಸಂಬಂಧವನ್ನು ನೀವು ಸರಿಯಾದ ರೀತಿಯಲ್ಲಿ ಬೆಸ್ಕೊಳ್ಬೇಕು. ಇನ್ನೂ ಒಂದು ಮುಖ್ಯವಾದಂತಹ ಪರಿಣಾಮ ಈ ಗೋಚಾರದಿಂದ ಏನಾಗುತ್ತೆ ವೃಶ್ಚಿಕ ರಾಶಿಯವರಿಗೆ ಅಂದರೆ, ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಸೋಲಿರುತ್ತೆ, ದಾಂಪತ್ಯದಲ್ಲಿ ಸ್ವಲ್ಪ ವಿರಸ ಇರುತ್ತೆ. ದಾಂಪತ್ಯದಲ್ಲಿ ಇನ್ನೂ ಅನೇಕ ರೀತಿಯ ವಿಷಯಗಳು ಇರೋದರಿಂದ ಮದುವೆ ಆಗೋಗಿರುವಂಥವರಿಗೆ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಮದುವೆ ಆಗದೇ ಇರುವಂತಹ ಪ್ರೇಮಿಗಳಿಗೆ ಇದು ಬಹಳ ಕಷ್ಟಕರವಾದಂತಹ ಸಮಯ. ಕಮಿಟ್ಮೆಂಟ್ ಅನ್ನೋದು ಸಿಗೋದಿಲ್ಲ ಹೆಣ್ಣು ಮಕ್ಕಳು. ಆದ್ದರಿಂದ ಬಹಳ ಜಾಗರೂಕತೆಯಿಂದ ನಿಮ್ಮ ಜೀವನವನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಯಶಸ್ಸು ಬರೋದಿಲ್ಲ ಅಂದರೆ ಕಮಿಟ್ಮೆಂಟ್ ಸಿಗೋದಿಲ್ಲ. 2.5 ವರ್ಷಗಳ ತನಕನೂ ಕಮಿಟ್ಮೆಂಟ್ ಸಿಗದೇ ಇರೋದ್ರಿಂದ ಅದಾದ ಮೇಲೂ ಕೂಡ ಖಂಡಿತ ಸಿಗೋದಿಲ್ಲ. ಆದ್ದರಿಂದ ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಈಗ ಸಿಕ್ಕಾಕೋಬೇಡಿ, ಹೆಣ್ಣು ಮಕ್ಕಳು ಹುಷಾರಾಗಿರಿ.
ಶನಿಶಾಂತಿ ಮಂತ್ರವನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇವೆ, ಅದನ್ನು ಖಂಡಿತವಾಗಲೂ ನೋಡಿ ಅದನ್ನು ನೀವು ಪಠನ ಮಾಡಬೇಕು. ಧನು ರಾಶಿಯವರಿಗೆ ಶನಿ ಗೋಚಾರ ಮಿಶ್ರದಿಂದ ಕಷ್ಟಫಲ. ಕಷ್ಟ ಯಾಕೆ ಹೇಳ್ತಾ ಇದ್ದೇನೆ, ಬರೀ ಮಿಶ್ರ ಅಂತ ಯಾಕೆ ಹೇಳಲಿಲ್ಲ ಅಂತಂದರೆ ಕಾರಣ ಹೇಳ್ತೇನೆ. ಅದನ್ನು ತಿಳ್ಕೊಂಡು ಬಿಟ್ಟರೆ ನಿಮಗೆ ಅರ್ಧ ಕಷ್ಟ ಕಡಿಮೆ ಆಗೇ ಹೋಗುತ್ತೆ. ಯಾಕೆ ಕಷ್ಟ ಫಲ ಅಂತಂದರೆ, ಇದಕ್ಕಿಂತ ಮುಂಚೆ ಈ ಗೋಚಾರಕ್ಕೆ ಮೊದಲು ಶನಿ ನಿಮ್ಮ ತೃತೀಯ ಭಾವದಲ್ಲಿದ್ದ. ತೃತೀಯ ಸ್ಥಾನ ಅತ್ಯಂತ ಶುಭಕರವಾದ ಫಲ ಕೊಡುವಂತಹ ಶನಿಯ ಸ್ಥಾನವಾಗಿತ್ತು. ಆದ್ದರಿಂದ ಅಂತಹ ಸ್ಥಾನದಲ್ಲಿದ್ದಾಗ 2.5 ವರ್ಷದಿಂದ ಅತಿ ಹೆಚ್ಚಿನ ಪರಾಕ್ರಮದಿಂದ ಬಹಳ ಮುಂದುವರೆದು ನೀವು ಅನೇಕ ರೀತಿಯ ಸಾಧನೆಗಳನ್ನು ಮಾಡಿದಿರಿ. ಈಗ ಶನಿ ಈ ಮನೆಯನ್ನು ಬಿಡ್ತಾ ಇದ್ದಾನೆ, ಆದ್ದರಿಂದ ಪರಾಕ್ರಮ ಕುಂದತ್ತೆ, ಶುಭ ಫಲ ಹೋಗತ್ತೆ. ಅದರ ಜೊತೆಗೆ ನಾಲ್ಕನೇ ಮನೆಯಲ್ಲಿ ಶನಿ ಕಷ್ಟ ಫಲವನ್ನು ಕೊಡ್ತಾನೆ. ಆದ್ದರಿಂದ ಅತಿ ಶುಭದಿಂದ ಅತಿ ಕಷ್ಟ ಫಲಕ್ಕೆ ಈಗ ಬದಲಾಗಿ ಹೋಗುತ್ತೆ. ಅರ್ಧಾಷ್ಟಮ ಶನಿ ದಯ್ಯ, ಇದರ ಅರ್ಥ ಮೊದಲನೆಯದಾಗಿ ನಿಮಗೆ ಮಾನಸಿಕ ಕ್ಷೋಭೆಗಳು ಅತಿ ಹೆಚ್ಚಾಗತ್ತೆ. ಈ ಮಾನಸಿಕ ಕ್ಷೋಭೆ ಯಾವ ಯಾವ ರೀತಿಯಲ್ಲಿ ಇರುತ್ತೆ ಅಂತಂದರೆ, ಮೊದಲನೆಯದಾಗಿ ಮಿತ್ರರಲ್ಲಿ ಒಡಕು ಉಂಟಾಗತ್ತೆ. ನಿಮ್ಮ ಸಂಸಾರದಲ್ಲಿ ಅತಿ ಹೆಚ್ಚಿನ ತೊಂದರೆಗಳು ಉದ್ಭವಿಸುತ್ತೆ. ತಾಯಿಯ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ ಮತ್ತು ನಿಮ್ಮ ಆಸ್ತಿಪಾಸ್ತಿ ವಿಚಾರಗಳಲ್ಲಿ ತೊಂದರೆ ಉಂಟಾಗುತ್ತೆ. ಮತ್ತು ಈಗ ಸಣ್ಣದಾಗಿ ಕಾಣುವ ಮೊದಲು ಮೊದಲು ಸಣ್ಣದಾಗಿ ಕಾಣುವಂತಹ ತೊಂದರೆಗಳು ಈ ಗೋಚಾರ ಮುಂದೆ ಹೋಗ್ತಾ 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 2.5 ವರ್ಷಗಳ ಹೊತ್ತಿಗೆ ದೊಡ್ಡದಾಗಿ ಪರಿಣಮಿಸಿ 1.5 ವರ್ಷ ಆಗೋ ಹೊತ್ತಿಗೆ ಬಹಳ ದೊಡ್ಡ ತೊಂದರೆಗಳಾಗಿ ಜೀವನದಲ್ಲಿ ಕೂತ್ಕೊಂಡು ಬಿಡುತ್ತೆ. ನೀವು ಹೆಚ್ಚು ಅದರ ಬಗ್ಗೆ ಯೋಚನೆ ಮಾಡ್ತಾ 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 ಹೋದಷ್ಟು ಕೂಡ ಈ ಜೀವನ ಸಾಕು ಅನ್ನುವಂತಹ ಭಾವನೆಗಳು ಉದ್ಭವಿಸೋಕ್ಕೆ ಶುರುವಾಗುವಷ್ಟು ತಲೆ ಕೆಟ್ಟು ಹೋಗುತ್ತೆ. ಆದ್ದರಿಂದ ತಾಯಿಯ ಆರೋಗ್ಯ, ಕುಟುಂಬ, ಆಸ್ತಿ ಪಾಸ್ತಿ ವಿಚಾರ, ಧನ ಮತ್ತು ಮಿತ್ರರು, ಈ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅತಿ ಕಷ್ಟಕರವಾದಂತಹ ಫಲಗಳನ್ನು ನೀವು ಮೊದಲೇ ಎಕ್ಸ್ಪೆಕ್ಟ್ ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟಾಗ ಶನೇಶ್ವರ ಕೊಡುವಂತಹ ಬಾಧೆಗಳು ಅಷ್ಟೊಂದು ಹೆಚ್ಚಾಗೋದಿಲ್ಲ. ಎಲ್ಲ ರೀತಿಯಲ್ಲೂ ಸ್ವಲ್ಪ ಮನಸ್ಸಿಗೆ ಕ್ಷೋಭೆಗಳು ಇತ್ಯಾದಿಗಳು ಆಗೋದಿದೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಬಿಡಿ. ನೀವು ಅಂದ್ಕೊಂಡಂತಹ ಕೆಲಸಗಳು ಈಗ ಸುಲಭವಾಗಿ ಮುಂದೆ ಹೋಗೋದಿಲ್ಲ. ಮತ್ತು ಕೆಲವರು ಮನೆಯಲ್ಲಿ ಇರಲಿಕ್ಕೆ ಸಾಧ್ಯವಾಗದಷ್ಟು ತೊಂದರೆ ಮನೆಯಲ್ಲೇ ಸಂಭವಿಸಬಹುದು. ಆದ್ದರಿಂದ ಮನೆ ಬಿಟ್ಟು ಹೋಗಬೇಕಾದಂತಹ ಸಂದರ್ಭ ಬರಬಹುದು. ಅದನ್ನು ನೀವು ನಿಜವಾಗ್ಲೂ ಮನೆ ಬಿಟ್ಟು ಹೋಗೋದು ಅಂತಲೇ ತಿಳ್ಕೊಳ್ಳದೆ ಹೋದರೂ ಕೂಡ ಮನೆಯಿಂದ ದೂರವಿರುವಂತಹ ಕೆಲಸವನ್ನು ನೋಡ್ಕೊಳ್ಬಹುದು, ಅಥವಾ ಬೇರೆ ದೇಶಕ್ಕೆ ಹೋಗಿಬಿಡಬಹುದು, ಅಥವಾ ನಿಮ್ಮನ್ನು ಫೋರ್ಸಿಬ್ಲಿ ಬೇರೆ ಕಡೆಗೆ ಟ್ರಾನ್ಸ್ಪೋರ್ಟ್ ಅಥವಾ ಪ್ರಮೋಷನ್ ಇತ್ಯಾದಿಗಳನ್ನು ಕೊಟ್ಟು ನಿಮ್ಮನ್ನು ಕಳಿಸಿಬಿಡಬಹುದು.
ಆದ್ದರಿಂದ ಮನೆಯಲ್ಲಿ ನಾನು ಸುಖವಾಗಿಲ್ಲ ಅನ್ನುವಂತಹ ಒಂದು ಭಾವನೆ ಈಗ ಮನಸ್ಸಿನಲ್ಲಿ ನಿಮಗೆ ಕೂತು ಬಿಡುತ್ತೆ. ಅದು ನಿಮ್ಮದೇ ತಪ್ಪಿರಬಹುದು, ಬೇರೆಯವರ ತಪ್ಪೇ ಇರಬಹುದು, ಕೆಲಸದ ಜವಾಬ್ದಾರಿ ಇರಬಹುದು, ಅಥವಾ ನಿಮಗೆ ದುಡ್ಡು ಕಾಸಿನ ತೊಂದರೆ ಇರೋದ್ರಿಂದ ಒಂದು ಒಳ್ಳೆಯ ಮನೆ ಇಲ್ಲ, ಮನೆ ಚಿಕ್ಕದು ಇತ್ಯಾದಿ ಏನೇ ಇರಬಹುದು. ಒಟ್ಟಾರೆ ಮನೆಯಲ್ಲಿ ನಾನು ಸುಖವಾಗಿಲ್ಲ ಅನ್ನುವಂತಹ ಒಂದು ಭಾವನೆಯನ್ನು ಶನೇಶ್ವರ ಈಗ ನಿಮಗೆ ತಂದು ಕೊಡ್ತಾನೆ. ಅದಕ್ಕೆ ನೀವು ಏನು ಮಾಡ್ತೀರಾ ಅನ್ನೋದನ್ನು ಪರೀಕ್ಷೆ ಮಾಡ್ತಾನೆ ಶನೇಶ್ವರ. ಹೀಗಾಗಿ ಶನಿಯ ಎಲ್ಲ ಗೋಚಾರಗಳು ಮತ್ತು ಶನಿ ತಂದುಕೊಡುವಂತಹ ಎಲ್ಲ ಕಷ್ಟಗಳು ಕೂಡ ನಿಮ್ಮ ಪರೀಕ್ಷೆ. ಅದನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಈಗ ಮನೆಯಲ್ಲಿ ಅಷ್ಟೊಂದು ನೆಮ್ಮದಿ ಇಲ್ಲ ಅಂದ ತಕ್ಷಣಕ್ಕೆ ಆಚೆ ಕಡೆ ನಮಗೆ ಬೇಕಾದಷ್ಟು ವ್ಯವಹಾರಗಳಿರುತ್ತೆ, ಮಿತ್ರರಿರ್ತಾರೆ. ನಾವು ಇದನ್ನು ನಾವೇ ದೊಡ್ಡದನ್ನಾಗಿ ಮಾಡಿಕೊಂಡು ಬಿಟ್ಟರೆ ಆವಾಗ ಬೇರೆಯವರು ನಿಮ್ಮ ಜೀವನದಲ್ಲಿ, ನಿಮ್ಮ ಆಸ್ತಿಪಾಸ್ತಿ ವಿಚಾರದಲ್ಲಿ ತಲೆ ತೋರಿಸುವಂತಹ ಸಂದರ್ಭಗಳು ಬಂದು ಬಿಡುತ್ತೆ. ಆಗ ನೀವು ಕಳ್ಕೊಳ್ಳೋದು ಎಲ್ಲ ಶುರುವಾಗತ್ತೆ. ಬೇರೆಯವರಿಗೆ ನೀವು ಪತ್ರ ಬರೆದು ಕೊಟ್ಟು ಬಿಡಬಹುದು, ಈ ಮನೆಯನ್ನು ಸದ್ಯಕ್ಕೆ ನೀನು ಇಟ್ಕೊಂಡಿರೋ, ನಮ್ಮಲ್ಲಿ ಯಾಕೋ ಸರಿ ಇಲ್ಲ, ನಮ್ಮ ತಂದೆ ತಾಯಿಗಳಿಗೆ ಯಾಕೋ ಅಷ್ಟೊಂದು ಎಲ್ಲ ಗೊತ್ತಾಗ್ತಾ ಇಲ್ಲ, ಇದು ಭದ್ರವಾಗಿರಲಿ ನೀನು ಇಟ್ಕೊ ಅಂತ ಬೇರೆಯವರಿಗೆ ಕೊಟ್ಟರೆ ಅದು ಅವರ ಪಾಲಾಗುವಂತಹ ಸಂದರ್ಭಗಳು ಇರುತ್ತೆ, ಅಥವಾ ವಾಪಸ್ ಪಡೆಯೋದು ಬಹಳ ಕಷ್ಟವಾಗಿಬಿಡುತ್ತೆ. ಈ ರೀತಿ ನಿಮ್ಮ ಆಸ್ತಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಜೀವನಕ್ಕೆ ಮತ್ತು ನೀವು ಇರುವಂತಹ ವಾಸ ಸ್ಥಳಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಅತಿಯಾಗಿ ನಿಮ್ಮನ್ನು ಈಗ ಕಾಡುತ್ತೆ. ಆದರೆ ರಾಹುಗೋಚಾರ ನಿಮಗೆ ಫಲಪ್ರದವಾಗಿರೋದ್ರಿಂದ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಅಲ್ಲೂ ಕೂಡ ಭಗವಂತ ನಿಮಗೆ ಅನುಗ್ರಹವನ್ನೇ ಮಾಡಿದ್ದಾನೆ. ಆದರೆ ಶನೇಶ್ವರ ಅವನ ಕೆಲಸವನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಾಗಾಗಿ ಅವನು ಇದನ್ನು ಮಾಡಬೇಕು ಅಂತ ಭಗವಂತನಿಂದ ನಿಯಮಿತನಾಗಿದ್ದಾನೆ. ಹಾಗಾಗಿ ನಾವು ಹೇಳಿದಂತಹ ಎಲ್ಲ ಫಲಗಳು ಖಂಡಿತವಾಗ್ಲೂ ನಿಮಗೆ ಅನುಭವಕ್ಕೆ ಬಂದೇ ಬರುತ್ತೆ. ಚಿಕ್ಕ ಮಕ್ಕಳು ಇತ್ಯಾದಿಗಳು ಇದ್ದಂತಹ ಮನೆಯಲ್ಲಿ ಬಹಳ ಪೋಷಕರು ಹೆಚ್ಚಿನ ಗಮನ ಕೊಡಬೇಕು. ಮನೆ ಬಿಟ್ಟು ಓಡೋಗುವಂತಹ ಸಾಧ್ಯತೆಗಳು ಇರುತ್ತೆ, ಫ್ರೆಂಡ್ಗಳ ಮನೆಗಳಲ್ಲೇ ಉಳ್ಕೊಂಡು ಬಿಡುವಂತಹ ಸಾಧ್ಯತೆ ಇರುತ್ತೆ, ಮಾದಕ ವಸ್ತು ಇತ್ಯಾದಿಗಳಿಗೆ ಚಟಗಳಿಗೆ ಬೀಳುವಂತಹ ಸಾಧ್ಯತೆ ಇರುತ್ತೆ. ಮತ್ತು ನೀವು ಅವರನ್ನು ಬೈದು ಹೊಡೆದು ಇನ್ಸಲ್ಟ್ ಮಾಡಿ ಹೀಯಾಳಿಸಿ ಇತ್ಯಾದಿಗಳನ್ನು ಮಾಡಿದರೆ ಜೀವ ಕಳ್ಕೊಳ್ತೀನಿ ಅಂತ ಮಾತುಗಳು ಮಕ್ಕಳ ಬಾಯಲ್ಲಿ ಕೇಳಿ ಬರಬಹುದು. ಆದ್ದರಿಂದ ಪೋಷಕರು ಬಹಳ ಜವಾಬ್ದಾರಿಯಿಂದ ಈ 2.5 ವರ್ಷಗಳನ್ನು ಮಕ್ಕಳ ಜೊತೆ ಕಳಿಬೇಕಾಗತ್ತೆ. ಪೋಷಕರಿಗೇನೆ ಅಂತಹ ಭಾವನೆಗಳು ಬರ್ತಾ ಇದ್ದಾಗ ಇನ್ನು ಮಕ್ಕಳ ಗತಿ ಏನು? ಹಾಗಾಗಿ ಈ ಗೋಚಾರವನ್ನು ನೀವು ಬಹಳನೇ ಜಾಗರೂಕತೆಯಿಂದ ಕಳೆಯಬೇಕಾಗತ್ತೆ. ಆಸ್ತಿಪಾಸ್ತಿ ವಿಚಾರಗಳ ಬಗ್ಗೆ ಗಮನ ಇರಲಿ. ರಿಯಲ್ ಎಸ್ಟೇಟ್ ಇತ್ಯಾದಿ ಬಿಸ್ನೆಸ್ಗಳಲ್ಲಿರೋರಿಗೆ ಅನೇಕ ತೊಂದರೆಗಳು ಬಂದು ಒದಗತ್ತೆ. ಭೂಮಿ ಮತ್ತು ಯಾರ್ಯಾರು ಬೇಸಾಯ ಮಾಡ್ಕೊಂಡಿದ್ದೀರಿ ಅಂತಹವರಿಗೂ ಕೂಡ ನೀರಾವರಿ ಇತ್ಯಾದಿಗಳಲ್ಲಿ ಬಹಳ ದೊಡ್ಡ ತೊಂದರೆಗಳು ಉಂಟಾಗತ್ತೆ. ಕೋರ್ಟು ಕಚೇರಿ ಇತ್ಯಾದಿ ವ್ಯವಹಾರಗಳಿಗೆ ಯಾರೂ ಹೋಗಬೇಡಿ. ಧನುರಾಶಿಯವರು ಕೋರ್ಟು ಕಚೇರಿ ಇತ್ಯಾದಿ ವ್ಯವಹಾರಗಳಿಗೆ ಹೋದರೆ ಸೋಲು ಖಂಡಿತವಾಗತ್ತೆ ಅಥವಾ ಬಹಳ ಕಷ್ಟಕರವಾಗತ್ತೆ.
ಈಗಾಗಲೇ ಕೋರ್ಟ್ ಇತ್ಯಾದಿಗಳಲ್ಲಿ ಕೇಸ್ ಏನಾರ ನಡೀತಾ ಇದ್ದರೆ ಯಾವುದೇ ಕಾರಣಕ್ಕೂ ಅದನ್ನು ಹೆಚ್ಚು ಮಾಡಿಕೊಂಡು ಹೋಗಬೇಡಿ. ಆತ್ಮವಿಶ್ವಾಸ ಇದ್ದಿದ್ದು 2.5 ವರ್ಷಗಳ ಹಿಂದೆ, ಅದೇ ರೀತಿ ಇನ್ನು ಮುಂದೆ ಇರೋದಿಲ್ಲ. ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಆದಷ್ಟು ಬೇಗ ಅದನ್ನು ಮುಗಿಸಿ ಬಿಡುವಂತಹ ವ್ಯವಸ್ಥೆಗಳನ್ನು ದಯವಿಟ್ಟು ಮಾಡಿಕೊಂಡು ಬಿಡಿ. ಟ್ಯಾಕ್ಸ್, ಗವರ್ನ್ಮೆಂಟು ಇತ್ಯಾದಿಗಳು, ಆಸ್ತಿ ಪಾಸ್ತಿ ವಿಚಾರ ಇದ್ಯಾವುದರಲ್ಲೂ ತೊಂದರೆ ಮಾಡ್ಕೋಬೇಡಿ. ಇಲ್ಲದೆ ಹೋದರೆ ಎಲ್ಲ ಆಸ್ತಿಯು ಕೈ ಬಿಟ್ಟು ಹೋಗಬಹುದು ಅಥವಾ ನಿಮಗೆ ಕೈಗೆ ಸಿಗದೇ ಇರೋ ಹಾಗೆ ಸಿಕ್ಕಾಕಿಕೊಂಡು ಬಿಡಬಹುದು. ಮತ್ತು ಅರ್ಧಾಷ್ಟಮ ಶನಿ ಬಹಳ ಹಿಂಸಕ ಆಗಿರೋದ್ರಿಂದ ನಿಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಗಮನ ಕೊಡಿ. ಶನೀಶ್ವರನ ಸ್ತೋತ್ರವನ್ನು ನಾವು ಹಾಕ್ತೇವೆ, ಅದನ್ನು ದಿನ ಪಠನೆ ಮಾಡಿದವರಿಗೆ ಖಂಡಿತವಾಗ್ಲೂ ನಾನು ತೊಂದರೆ ಮಾಡೋದಿಲ್ಲ ಅಂತ ಶನೀಶ್ವರ ಅನುಗ್ರಹ ಮಾಡಿದ್ದಾನೆ. ಅದನ್ನು ಓದೋದ್ರಿಂದ ಅವನು ನಿಮ್ಮಲ್ಲಿ ಪ್ರೀತನಾಗ್ತಾನೆ. ಮಕರ ರಾಶಿಯವರಿಗೆ ಶನಿ ಗೋಚಾರ ಬಹಳ ಶುಭಕರವಾಗಿದೆ, ಬಹಳ ಫಲಪ್ರದವಾಗಿರುತ್ತೆ. ಯಾಕೆ ಅಂತಂದರೆ ಮೊದಲು ಅರ್ಥ ಮಾಡಿಕೊಳ್ಳೋಣ. ಇದರ ಹಿಂದಿನ 5 ವರ್ಷಗಳಲ್ಲಿ ಮತ್ತು 7.5 ವರ್ಷಗಳಲ್ಲಿ ಬಹಳನೇ ಕಷ್ಟವಾಗಿತ್ತು ನಿಮಗೆ. ಆದ್ದರಿಂದ ಈ 7.5 ವರ್ಷಗಳ ಸಾಡೆ ಸಾತ್ ಸಂಪೂರ್ಣವಾಗಿ ಈಗ ಮುಗಿದು ಹೋಗುತ್ತೆ. ಪುನಃ ಶನಿ ಮಕರ ರಾಶಿಯ ಕಡೆ ವಕ್ರದೃಷ್ಟಿಯಾಗಲಿ ಅಥವಾ ಗೋಚಾರವನ್ನು ಮಾಡೋದಾಗಲಿ ಇನ್ನು 28 ವರ್ಷಗಳ ಬಳಿಕ ಮಾತ್ರ. ಆದ್ದರಿಂದ ಜೀವನದಲ್ಲಿ ಅನೇಕ ರೀತಿಯ ದೊಡ್ಡ ದೊಡ್ಡ ಬದಲಾವಣೆಗಳು ಯಾವ್ದ್ಯಾವ್ದು ಆಗೋದಿತ್ತೋ ಅದೆಲ್ಲವೂ ಸಂಪೂರ್ಣವಾಗಿ ಈಗ ಆಗಿ ಹೋಗಿದೆ. ನನ್ನ ಮುಂದಿನ ಮಾರ್ಗ ಏನು ಅನ್ನೋದು ನಿಮಗೆ ಸಂಪೂರ್ಣವಾಗಿ ಈಗ ತಿಳಿದಿದೆ. ಆದರೆ ಆ ಮಾರ್ಗದಲ್ಲಿ ಇನ್ನೂ ಯಶಸ್ಸು ನಿಮಗೆ ಕಾಣ್ತಾ ಇಲ್ಲ. ಆದರೆ ಈಗ ಆ ಯಶಸ್ಸು ಕಾಣುವಂತಹ ಸಮಯ ಪ್ರಾರಂಭವಾಗುತ್ತೆ. ಅಂದರೆ ಮೊದಲು ಇದ್ದಂತಹ ಕಷ್ಟ ಪರಿಹಾರವಾಗೋದಲ್ಲದೆ ಈಗ ಬರ್ತಾ ಇರುವಂತಹ ಗೋಚಾರ ಬಹಳ ಫಲಪ್ರದ. ಶನಿಯ ಅತಿ ಫಲವನ್ನು ಕೊಡುವಂತಹ ಗೋಚಾರಗಳಲ್ಲಿ ಇದು ಒಂದು. ಆದ್ದರಿಂದ ಮಕರ ರಾಶಿಯವರಿಗೆ ಮುಂದಿನ 2.5 ವರ್ಷಗಳಲ್ಲಿ ಬಹಳ ಹೆಚ್ಚಿನ ಯಶಸ್ಸು ಕಾದಿದೆ. ಯಾರ್ಯಾರು mass media, communication, television, networking, stage ಮೇಲೆ ಮಾತಾಡುವಂತಹ ಒರೇಟರ್ಸ್, ಸ್ಪೀಚ್ ಕೊಡೋದು, ಪಾಲಿಟಿಷಿಯನ್ಸು, ರೇಡಿಯೋ, TV ಇತ್ಯಾದಿಗಳಲ್ಲಿರೋರು, ಸೋಷಿಯಲ್ ಮೀಡಿಯಾದಲ್ಲಿರೋರು, ಇಂತಹವರು ಎಲ್ಲರಿಗೂ ಕೂಡ ಮಾತು ಮತ್ತು ಬರವಣಿಗೆ, ಲಿಟರರಿ ಆಕ್ಟಿವಿಟಿ ಇದರಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ನೀವು ಹಿಂದೆ 30 ವರ್ಷದಲ್ಲಿ ಕಾಣದಷ್ಟು ಯಶಸ್ಸನ್ನು ಈಗ ಪಡಿತೀರಿ. ನಿಮ್ಮ ಕಾರ್ಯಕ್ಷೇತ್ರದ ಒಂದು ವೇದಿಕೆಯಲ್ಲಿ ನೀವು ಒಂದು ದಿಗ್ಗಜ ಅಂತ ಹೇಳಿಸಿಕೊಳ್ಳುವಂತಹ ಸಮಯ ಈಗ ನಿಮಗೆ ಒದಗಿ ಬಂದಿದೆ. ಇದರ ಜೊತೆಗೆ ನಿಮಗೆ ಗುರುಬಲ ಕೂಡ ಈಗ ಪ್ರಾಪ್ತಿ ಆಗ್ತಾ ಇದೆ. ಆದ್ದರಿಂದ ನಿಮ್ಮ ಯಶಸ್ಸನ್ನ ನೋಡಿ ಕೆಲವರು ಸ್ವಲ್ಪ ಅಸೂಯೆ ಪಡಬಹುದು. ಅಷ್ಟರ ಮಟ್ಟಿಗೆ ಒಳ್ಳೆಯ ದಿನಗಳನ್ನು ಈಗ ನೀವು ನೋಡ್ತೀರಿ. ಆದ್ದರಿಂದ ಸ್ವಲ್ಪ ಹುಷಾರಾಗಿಯೂ ಇರಬೇಕು. ಯಾಕೆಂತಂದರೆ ರಾಹು ಗೋಚಾರದಿಂದ ಹಣ ವ್ಯಯ ಆಗೋದಿದೆ. ಮನೆಯಲ್ಲಿ ಸ್ವಲ್ಪ ಕ್ಷೋಭೆ ಉಂಟಾಗಬಹುದು, ಸಂಸಾರದಲ್ಲಿ ಸ್ವಲ್ಪ ಏರುಪೇರು ಆಗಬಹುದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಬಹುದು. ಆದ್ದರಿಂದ ಈಗ ರಾಹು ಬಹಳ ನಿಮಗೆ ಅನುಕೂಲವಾಗಿದ್ದ, ಅವನು ಈಗ ಶನಿಯ ಸ್ಥಾನಕ್ಕೆ ಬಂದು ಶನಿ ರಾಹು ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಪರಿಸ್ಥಿತಿ ಏನಿತ್ತೋ ಹಾಗೆ ಮುಂದುವರಿಯುತ್ತೆ ಅಂತ ನಿಮಗೆ ಅನ್ನಿಸಬಹುದು. ಆದರೆ ರಾಹು ತಂದು ಕೊಡ್ತಾ ಇದ್ದಂತಹ ಫಲಕ್ಕೂ ಶನೇಶ್ವರ ಕೊಡುವಂತಹ ಫಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ರಾಹು ಕೇವಲ ಒಂದು ಭ್ರಮೆಯನ್ನು ತಂದು ಕೊಡ್ತಾನೆ, ಆದರೆ ಶನೇಶ್ವರ ನಿಜವಾಗಿಯೂ ಫಲವನ್ನು ಕೊಡೋದ್ರಿಂದ ಈಗ ನಿಜವಾದ ಫಲವನ್ನು ನೀವು ನೋಡ್ತೀರಿ. ಪರಾಕ್ರಮದಿಂದ, ಬಹಳ ಧೈರ್ಯದಿಂದ ಮತ್ತು ಮಾತಿನ ಚಾಕಚಕ್ಯತೆಯಿಂದ ನೀವು ಏನು ಬೇಕೋ ಅದನ್ನು ಪಡ್ಕೊಳ್ತೀರಿ, ಸಾಧಿಸ್ತೀರಿ. ಹೊಸ ಒಂದು ಉದ್ಯಮ ನಿಮ್ಮನ್ನ ಕಾಯ್ತಾ ಇದೆ. ಹೊಸ ಕ್ಷೇತ್ರದಲ್ಲಿ ಮತ್ತೆ ಹೊಸ ದಾರಿಯಲ್ಲಿ ನಿಮ್ಮ ಜೀವನ ಪುನರಾರಂಭ ಈಗ ಆಗತ್ತೆ. ಇನ್ನು ಮುಂದಿನ 28 ವರ್ಷಗಳು ನೀವು ಏನು ಮಾಡ್ತೀರೋ ಅದನ್ನ ಈಗ ನೀವು ಪ್ರಾರಂಭಿಸ್ತೀರಿ. ಆದ್ದರಿಂದ ಹೊಸ ಒಂದು ಜೀವನವನ್ನ ಈಗ ನೀವು ಆರಂಭಿಸ್ತೀರಿ ಮತ್ತೆ ಎಲ್ಲವೂ ಶುಭವಾಗಿಯೇ ಆಗತ್ತೆ. ಶನೇಶ್ವರನ ಸ್ತೋತ್ರವನ್ನ ಹೇಳೋದನ್ನ ಮರಿಬೇಡಿ. ಮತ್ತೆ ನಾವು ಮುಂದೆ ರಾಹು ಬಗ್ಗೆ ಮಾತಾಡಿದಾಗ ರಾಹು ಶಾಂತಿಯ ಕ್ರಮಗಳನ್ನು ಕೂಡ ಹೇಳ್ತೇವೆ, ಅದನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಈ ಗೋಚಾರ ಮಕರ ರಾಶಿಗೆ ಬಹಳ ಶುಭಪ್ರದವಾಗಿದೆ. ಕುಂಭ ರಾಶಿಯವರಿಗೆ ಶನೇಶ್ವರ ಕುಂಭ ರಾಶಿಯಲ್ಲಿ ಉಚ್ಚ, ಆದ್ದರಿಂದ ಕುಂಭ ರಾಶಿಯವರಿಗೆ ಶನಿಯ ಬಾಧೆ ಇರೋದಿಲ್ಲ. ಮತ್ತು ಈ ರಾಶಿಯ ಅಧಿಪತಿ ಮಕರ ರಾಶಿ ಕುಂಭರಾಶಿ ಎರಡಕ್ಕೂ ಕೂಡ ಶನಿಯೇ ಅಧಿಪತಿಯಾಗಿರೋದ್ರಿಂದ ಬೇರೆ ರಾಶಿಗಳಷ್ಟು ಕಾಡೋದಿಲ್ಲ. ಆದರೂ ಕೂಡ ನೀವು ಅನುಭವಿಸಿದಂತಹ ಕಷ್ಟಗಳು ನಿಮಗೆ ಗೊತ್ತು. ಆದರೆ ಶನೇಶ್ವರ ಯಾರನ್ನೂ ಬಿಡೋದು ಇಲ್ಲ. ಯಾಕೆಂತಂದ್ರೆ ಅದು ಅವನ ಕರ್ತವ್ಯ, ಅದು ಅವನ ಕೆಲಸ. ಅದನ್ನು ಅವನು ಮಾಡದೆ ಹೋದರೆ ಪರಮಾತ್ಮನಿಂದ ಅವನು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಹಾಗಾಗಿ ಶಿಕ್ಷೆ ಮತ್ತೆ ನಿಮ್ಮ ಕಷ್ಟಗಳನ್ನು ಅವನು ಕೊಟ್ಟಿಯೇ ಇದ್ದ ನಿಮಗೂ ಕೂಡ. ಈಗ ಅತಿ ಕ್ಲಿಷ್ಟವಾದಂತಹ 5 ವರ್ಷಗಳು ಸಾಡೆ ಸಾತ್ನಲ್ಲಿ ನಿಮಗೆ ಮುಗೀತಾ ಇದೆ. ಇನ್ನು 2.5 ವರ್ಷಗಳು ಒಳ್ಳೆಯದಾಗಲಿಕ್ಕೆ ಪ್ರಾರಂಭವಾಗುತ್ತೆ. ಎಲ್ಲವೂ ಒಮ್ಮೆಲೆ ಒಳ್ಳೆಯದಾಗಿ ಬಿಡೋದಿಲ್ಲ, ಆದರೆ ಯಾವ ಯಾವ ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ಈಗಾಗಲೇ ಕುರುಹುಗಳು ನಿಮಗೆ ಪ್ರಾಪ್ತವಾಗಿರುತ್ತೆ. ಅದೆಲ್ಲವೂ ಕೂಡ ನಿಮ್ಮೊಂದಿಗೆ ಮುಂದುವರಿಯುತ್ತೆ. ಆ ಭರವಸೆಯನ್ನು ಶನೇಶ್ವರ ಈಗ ಕೊಡ್ತಾ ಇದ್ದಾನೆ. ಗುರುಬಲ ಇರಲಿಲ್ಲ, ಅದರಿಂದನೂ ಕೂಡ ಬಹಳ ನೊಂದಿದ್ರಿ, ಕಷ್ಟಪಟ್ಟಿದ್ರಿ, ಘನತೆ ಗೌರವ ಇರಲಿಲ್ಲ. ಈಗ ಗುರುಬಲ ಕೂಡ ಅದೇ ಹೊತ್ತಿಗೆ ಬರೋದ್ರಿಂದ ಶನೇಶ್ವರ ಗುರು ಇಬ್ಬರೂ ಕೂಡ ಮಿಶ್ರವಾಗಿ ನಿಮಗೆ ಅತಿ ಕಲ್ಯಾಣಕರವಾದಂತಹ ಫಲಗಳನ್ನು ತಂದುಕೊಡ್ತಾರೆ. ಜೀವನದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸು, ಮುಂದೆ ಹೇಗೆ ಹೋಗಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಗುರುಗಳು ಮತ್ತು ವಿದ್ವಜ್ಜನಗಳ ಮಧ್ಯೆ ನಿಮಗೆ ಗೌರವಾದಿಗಳು ಪ್ರಾಪ್ತಿಯಾಗತ್ತೆ. ಹೊಸ ಜೀವನವನ್ನು ಆರಂಭ ಮಾಡ್ತೀರಿ. ಹಿಂದಿನ 28 ವರ್ಷಗಳಲ್ಲಿ ಇದ್ದ ನೀವೇ ಬೇರೆ, ಈಗ ಬಹಳ improved version of yourself ಅಂತ ಹೇಳ್ತೀವಿ ನೋಡಿ, ಆ ರೀತಿ ಅನೇಕ ರೀತಿಯಲ್ಲಿ ನಿಮ್ಮಲ್ಲೇ ನೀವು ಮಾರ್ಪಾಡುಗಳನ್ನು ಮಾಡ್ಕೊಂಡು ಬಿಟ್ಟಿದ್ದೀರಿ. ಅದನ್ನ ಈಗ ಪ್ರಪಂಚಕ್ಕೆ ನೀವು ಪ್ರಕಾಶಪಡಿಸಕ್ಕೆ ನಿಮ್ಮಲ್ಲಿ ಯಾವ ಹೆಸಿಟೇಷನ್ ಕೂಡ ಇರೋದಿಲ್ಲ. ಆದ್ದರಿಂದ ಬಹಳ ಗರ್ವದಿಂದ, ಹೆಮ್ಮೆಯಿಂದ ನಾನು ಇದೆಲ್ಲ ಮಾಡಿದ್ದೀನಿ ಅಂತ ಹೇಳಿಕೊಳ್ಳುವಂತಹ ಸಂದರ್ಭ ಈಗ ಬರುತ್ತೆ. ಮತ್ತೆ ನೀವು ಮಾಡಿರೋದು ಅತಿ ಹೆಚ್ಚೆ, ಅದಕ್ಕೆ ಪುರಸ್ಕಾರ ಖಂಡಿತವಾಗ್ಲೂ ಪ್ರಾಪ್ತಿ ಆಗಲೇಬೇಕು ಅಂತ ಬೇರೆಯವರು ಕೂಡ ನಿಮ್ಮನ್ನು ರೆಕಗ್ನೈಸ್ ಮಾಡಿ ಗುರುತಿಸಿ ನಿಮಗೆ ಸನ್ಮಾನಾದಿಗಳು ಅಥವಾ ಅಟ್ಲೀಸ್ಟ್ ಪ್ರಮೋಷನ್, ಹೊಗಳಿಕೆ, ಪ್ರಶಂಸೆ ಇತ್ಯಾದಿಗಳನ್ನು ಕೊಡುವಂತಹ ದಿನಗಳನ್ನು ನೀವು ಖಂಡಿತವಾಗ್ಲೂ ನೋಡ್ತೀರಿ. ನೀವು ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಮನೆಯಲ್ಲಿ ನೆಮ್ಮದಿ, ಪ್ರೇಮ ಪ್ರೀತಿ ಪ್ರಕರಣದಲ್ಲಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ, ಮಿತ್ರತ್ವಗಳಲ್ಲಿ ನೆಮ್ಮದಿ, ದಾಂಪತ್ಯದಲ್ಲಿ ನೆಮ್ಮದಿ, ಇದೆಲ್ಲದನ್ನು ಕೂಡ ಕುಂಭರಾಶಿಯವರು ಇನ್ನು ಮುಂದೆ ನೋಡ್ತೀರಿ. ಮೀನರಾಶಿಯವರಿಗೆ ಶನೇಶ್ವರ 28 ವರ್ಷಗಳ ಕಳೆದ ಮೇಲೆ ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. 28 ವರ್ಷಗಳ ಹಿಂದೆ ಇದೇ ಸಮಯದಲ್ಲಿ ಏನಾಗಿತ್ತು ಅನ್ನೋದನ್ನ ನೀವು ಒಮ್ಮೆ ನೋಡಿಕೊಂಡಾಗ ಅದೇ ಥರದ ಪರಿಸ್ಥಿತಿಯನ್ನ ಈಗಲೂ ಕೂಡ ನೀವು ಅನುಭವಿಸ್ತೀರಿ ಅನ್ನೋದು ನಿಮಗೆ ಅರ್ಥವಾಗತ್ತೆ. ಎಲ್ಲ ರಾಶಿಗಳಿಗೂ ಕೂಡ ಇದು ಅನ್ವಯವಾಗತ್ತೆ. 28 ವರ್ಷಗಳ ಹಿಂದೆ ಏನು ನಡೆದಿತ್ತೋ ಅದೇ ರೀತಿ ಇವಾಗಲೂ ನಡೆಯುತ್ತೆ. ಆದರೆ ಆ ಪರಿಸ್ಥಿತಿ ಈಗ ಸ್ವಲ್ಪ ಬದಲಾಗಿರುತ್ತೆ. ಯಾಕಂದ್ರೆ 28 ವರ್ಷದಲ್ಲಿ ನಿಮ್ಮ ಜೀವನ, ನೀವು ಇರುವ ಸ್ಥಳ, ನಿಮ್ಮ ಜೊತೆ ಇರೋ ಜನಗಳು ಕೂಡ ಬದಲಾಗಿರ್ತಾರೆ. ಅದರ ಪ್ರಕಾರ ಈಗ ಅದೇ ರೀತಿಯ ಘಟನೆಗಳು ತಿರ್ಗಾ ಸಂಭವಿಸತ್ತೆ. ಇದನ್ನೇ ನಾವು ಸ್ಯಾಟರ್ನ್ ರಿಟರ್ನ್ ಅಂತ ಕರಿತೀವಿ. ಮೀನರಾಶಿಗೆ ಈಗ ಶನಿ ಹಿಂತಿರುಗುತ್ತಾ ಇದ್ದಾನೆ. 28 ವರ್ಷಗಳ ಹಿಂದೆ ಮೊದಲನೆಯ ಸ್ಯಾಟರ್ನ್ ಸೈಕಲ್ ಅಲ್ಲಿ ಇದ್ದಂತಹ ಜನಗಳು ಆವಾಗ ನಿಮಗೆ ಏನೇನು ತೊಂದರೆಗಳಾಗಿತ್ತು, ಆ ತೊಂದರೆಗಳನ್ನು ನೀವೀಗಾಗಲೇ ನೋಡಿಬಿಟ್ಟಿರ್ತೀರಿ. ಯಾಕೆಂದ್ರೆ 2.5 ವರ್ಷದ ಶನಿ ನೀವು ಮುಗಿಸಾಗಿದೆ. ನಿಮ್ಮ ರಾಶಿಯಲ್ಲಿ ಶನಿ ಪ್ರವೇಶ ಮಾಡೋದ್ರಿಂದ ಮೊದಲನೆಯದಾಗಿ ನಿಮ್ಮ ಉದರದಲ್ಲಿ ಶನಿ ಇರ್ತಾನೆ. ಇದರ ಅರ್ಥ ಹೊಟ್ಟೆಗೆ ಸಂಬಂಧಿಸಿದಂಥ ತೊಂದರೆಗಳು ಈಗ ಉಂಟಾಗತ್ತೆ. ಅಲ್ಸರ್ ಇತ್ಯಾದಿಗಳು ಆಗಬಹುದು, ಸರ್ಜರಿ ಇತ್ಯಾದಿಗಳು ಆಗಬಹುದು. ಹೆಣ್ಣು ಮಕ್ಕಳಿಗೆ ಗರ್ಭಕೋಶ, ಗರ್ಭಾಶಯ ಇತ್ಯಾದಿಗಳಲ್ಲಿ ತೊಂದರೆಗಳು ಉಂಟಾಗಬಹುದು. ದೊಡ್ಡವರಿಗೆ ಮೆನೋಪಾಸ್ ಇತ್ಯಾದಿಗಳಿಂದ ಪ್ರಾಬ್ಲಮ್ ಆಗಬಹುದು, ಹಾರ್ಮೋನ್ ಇಶ್ಯೂಸ್ ಆಗಬಹುದು, ಅಪೆಂಡಿಸೈಟಿಸ್ ಆಗಬಹುದು, ಮತ್ತೆ ಹರ್ನಿಯಾಗಳು ಇತ್ಯಾದಿಗಳು ಆಗಬಹುದು, ಹರ್ಪಿಸ್ ಆಗಬಹುದು. ಆದ್ದರಿಂದ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ತೊಂದರೆಗಳಾಗಿ ನಿಮಗೆ ಲೂಸ್ ಮೋಷನ್ ಇತ್ಯಾದಿಗಳು, ಡಯೇರಿಯಾ ಇತ್ಯಾದಿಗಳು ಆಗಬಹುದು, ಗೆಡ್ಡೆ ಆಗಬಹುದು. ಆದ್ದರಿಂದ ಇದು ಯಾವುದು ಆಗದಂತೆ ಮೊದಲಿಂದನೇ ಆಹಾರ ಮತ್ತೆ ವ್ಯಾಯಾಮ ಇದನ್ನ ಮಾಡಿಕೊಂಡು ಬಿಟ್ಟರೆ ಆರೋಗ್ಯದಲ್ಲಿ ಸುಧಾರಣೆಯನ್ನು ನೀವು ಕಾಣಬಹುದು. ಈ ಎಲ್ಲ ಏರುಪೇರುಗಳು ಯಾಕಾಗತ್ತೆ ಅಂದ್ರೆ ಮಾನಸಿಕ ಕ್ಲೇಶದಿಂದ ಆಗತ್ತೆ. 2.5 ವರ್ಷಗಳಿಂದ ಅನೇಕ ಕ್ಲೇಶಗಳನ್ನು ನೀವು ಅನುಭವಿಸಿ ಆಗಿದೆ. ಗುರುಬಲ ಕೂಡ ಇರಲಿಲ್ಲ, ರಾಹುಗೋಚಾರ ಕೂಡ ಅನುಕೂಲಕರವಾಗಿರಲಿಲ್ಲ. ಆದ್ದರಿಂದ ಮೀನರಾಶಿಯವರಿಗೆ ಬಹಳ ಕಷ್ಟಕರವಾದಂತಹ ಸಮಯನೇ ಇತ್ತು. ಅನೇಕ ರೀತಿಯಲ್ಲಿ ನೀವು ತೊಂದರೆಗಳನ್ನು ಅನುಭವಿಸಿದ್ರಿ. ಧನ ವಿಷಯಗಳಲ್ಲೂ ತೊಂದರೆ, ವೆಚ್ಚಗಳು ಜಾಸ್ತಿ ಆಗಿತ್ತು ಇತ್ಯಾದಿಗಳು ಅನೇಕ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಅನುಭವಿಸಿದ್ರಿ. ಈಗ ಒಂದೊಂದಾಗಿ ಎಲ್ಲ ತೊಂದರೆಗಳು ಬಗೆಹರಿದು ಮುಂಚೆ ಯಶಸ್ವಿಯಾದ ನೀವು ಹೇಗಿದ್ರೋ ಅಲ್ಲಿಗೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗೋದಿಕ್ಕೆ ಇನ್ನ ಪ್ರಾರಂಭವಾಗುತ್ತೆ ಈ ಸಮಯ. ಆದರೆ ಶನೇಶ್ವರನ ಬಾಧೆ ಸಂಪೂರ್ಣವಾಗಿ ಇನ್ನು ಹೋಗೋದಿಲ್ಲ. 2.5 ವರ್ಷಗಳ ಕಾಲ ಅವನು ತನ್ನ ಕರ್ತವ್ಯವನ್ನ ಮಾಡಲೇಬೇಕು. ಹೀಗಾಗಿ ಉದರದಲ್ಲಿ ಶನಿ ಇರ್ತಾನೆ. ಆದ್ದರಿಂದ ಮೊದಲನೆಯದಾಗಿ ಆರೋಗ್ಯದ ಕಡೆ ಗಮನ ಇರಬೇಕು.
ತಿನ್ನೋದು ಕಡಿಮೆ ಆಗುತ್ತೆ. ಇದನ್ನು ನೀವು ಗೊತ್ತಿದ್ದು ಮಾಡ್ತೀರೋ ಗೊತ್ತಿಲ್ಲದೆ ಮಾಡ್ತೀರೋ, ಕಡಿಮೆ ತಿನ್ನೋದ್ರಿಂದ ನಿದ್ದೆ ಸರಿಯಾಗಿ ಬರೋದಿಲ್ಲ, ಶಕ್ತಿ ಇರೋದಿಲ್ಲ, ಮತ್ತೆ ಕಡಿಮೆ ತಿನ್ನೋದ್ರಿಂದ ಅಸಿಡಿಟಿ ಪ್ರಾಬ್ಲಮ್ಸ್ ಇತ್ಯಾದಿಗಳು ಹೆಚ್ಚಾಗುತ್ತೆ. ಆದ್ದರಿಂದ ಅನೇಕ ರೀತಿಯಲ್ಲಿ ಅದರ ಎಲ್ಲ ಸೈಡ್ ಎಫೆಕ್ಟ್ಸ್ ಕೂಡ ಈಗ ಆಗುವಂತಹ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಹಿಪ್ ಬೋನ್ ಇತ್ಯಾದಿ ಫ್ರ್ಯಾಕ್ಚರ್ಗಳಾಗಬಹುದು, ಕಾಲು ನೋವಾಗಬಹುದು. ಆದ್ದರಿಂದ ಆ ಏರಿಯಾದಲ್ಲಿ ಬಹಳ ಹುಷಾರಾಗಿ ವ್ಯಾಯಾಮಾದಿಗಳನ್ನು ನೀವು ಮಾಡಬೇಕು. ಅಕ್ಟೋಬರ್ನ ನಂತರ ಮೀನರಾಶಿಗೆ ಗುರುಬಲ ಬರೋದ್ರಿಂದ ಒಳ್ಳೆಯದೇ ಆಗತ್ತೆ. ಬದಲಾವಣೆಗಳು ಯಾವುದಾಗಬೇಕೋ ಅದು ಖಂಡಿತವಾಗ್ಲೂ ಸಾಧ್ಯವಾಗಲೇಬೇಕು. ಮತ್ತು ಈಗ ನಿಮ್ಮ ರಾಶಿಗೆ ಶನಿ ಬರೋದ್ರಿಂದ ಆರೋಗ್ಯ ಸಮಸ್ಯೆಯ ಜೊತೆಗೆ ನಿದ್ದೆ ಬರೋದಿಲ್ಲ. ಆದರೆ ಮುಂಚಿನ 2.5 ವರ್ಷಗಳು ಯೋಚನೆಯ ವರ್ಷಗಳು ಈಗ ಮುಗಿದಿರೋದ್ರಿಂದ ಕಾರ್ಯಕ್ಷೇತ್ರದಲ್ಲಿ ನೀವು ಮಾಡುವಂತಹ ಕೆಲಸದಲ್ಲಿ ಈಗ ನೀವು ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ಯೋಚನೆ ಅಷ್ಟೇನೂ ಇರೋದಿಲ್ಲ, ಆದರೆ ಮಾಡೋದಕ್ಕೆ ಕೆಲಸ ತುಂಬ ಇರುತ್ತೆ. ಪ್ರತಿಫಲ ಈಗಾಗಲೇ ನಿಮಗೆ ಕೊಡೋದಿಲ್ಲ, ಪ್ರಾಪ್ತಿ ಆಗೋದಿಲ್ಲ. ಪ್ರತಿಫಲ ಪ್ರಾಪ್ತಿಯಾಗಕ್ಕೆ ಇನ್ನೂ 2.5 ವರ್ಷ ಕಾಯಬೇಕು. ಆದರೆ ಆಗ ಪ್ರತಿಫಲ ಬಂದಾಗ ಬಹಳ ಚೆನ್ನಾಗಿ ಇರುತ್ತೆ. ಆದ್ದರಿಂದ ಮೀನರಾಶಿಯವರಿಗೆ ಈಗ ಸ್ವಲ್ಪ ಹಾರ್ಡ್ ವರ್ಕ್, ಕೆಲಸ ಹೆಚ್ಚು ಮಾಡುವಂತಹ ಸಮಯ ಇದಾಗಿದೆ. ಸ್ಟೂಡೆಂಟ್ ಲೈಫ್ ಥರ ಈಗ ನೀವು ಲೀಡ್ ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಯಶಸ್ಸು ಖಂಡಿತವಾಗ್ಲೂ ಪ್ರಾಪ್ತಿಯಾಗತ್ತೆ. ನೀವು ಓದಿದ್ದಕ್ಕೆ ಮತ್ತೆ ನೀವು ಮಾಡಿದ್ದಕ್ಕೆ ಎಲ್ಲದಕ್ಕೂ ಪ್ರತಿಫಲ ಖಂಡಿತವಾಗ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಸಿಕ್ಕತ್ತೆ. ಆದರೆ ಉತ್ತಮವಾದಂತಹ ಪ್ರತಿಫಲ ಪ್ರಾಪ್ತಿ ಆಗೋದಿಲ್ಲ. ಕೋರ್ಸ್ ಇತ್ಯಾದಿಗಳನ್ನ ಮಾಡಿಕೊಂಡು ಮುಂದೆ ಕೆಲಸಕ್ಕೆ ಮತ್ತು ಜೀವನ ಮಾರ್ಗಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಇದು ಬಹಳ ಪ್ರಶಸ್ತವಾದಂತಹ ಸಮಯ. ಆದ್ದರಿಂದ ಯಾವ್ಯಾವ ಕೋರ್ಸ್ಗಳನ್ನ 28 ವರ್ಷಗಳಲ್ಲಿ ನೀವು ಮಾಡಬೇಕು, ಅದನ್ನ ಓದಬೇಕು, ಇದನ್ನ ಓದಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು ಅಂತ ತಿಳ್ಕೊಂಡಿದ್ರು ಅದು ಎಲ್ಲದನ್ನು ಈಗ ಮಾಡಿ ಮುಗಿಸಿಬಿಡಿ. ಒಂದು ದೊಡ್ಡ ಹೊಸ ಪ್ರೊಫೈಲನ್ನು ಬಿಲ್ಡ್ ಮಾಡ್ಕೊಳ್ಳೋಕ್ಕೆ ಈಗ ಸಮಯ ಸಿಕ್ಕಿದೆ ನಿಮಗೆ ಅಂತ ತಿಳ್ಕೊಳ್ಳಿ. ಏಕೆಂದರೆ ಈಗ ನೀವು ಹೋಗುವ ಮಾರ್ಗ ಇನ್ನು ಮುಂದಿನ ನಿಮ್ಮ 30 ವರ್ಷದ ಜೀವನದ ತನಕ ನಿಮ್ಮ ಜೊತೆಗೆ ಬರುವಂತಹ ಹೊಸ ಮಾರ್ಗ ಈಗ ನಿಮಗೆ ಶನೇಶ್ವರ ತಂದು ಕೊಡ್ತಾ ಇದ್ದಾನೆ. ಏನೇನು ಆಗತ್ತೋ ಎಲ್ಲ ರೀತಿಯ ಪ್ರಿಪ್ರೇಷನ್ ಮಾಡ್ಕೊಂಬಿಡಿ. ಎಷ್ಟು ಕೋರ್ಸ್ ಆಗುತ್ತೋ ಅಷ್ಟು ಕೋರ್ಸ್ಗಳನ್ನು ಮಾಡ್ಕೊಂಬಿಡಿ, ಎಷ್ಟು ಸರ್ಟಿಫಿಕೇಟ್ಸ್ ಆಗುತ್ತೋ ಅಷ್ಟು ಮಾಡ್ಕೊಂಬಿಡಿ. ನಿಮ್ಮ ಇರುವಂತಹ ಕಾರ್ಯಕ್ಷೇತ್ರದಲ್ಲಿ ಎಷ್ಟು ಕಲಿಯಕ್ಕಾಗುತ್ತೋ ಅಷ್ಟು ಸಂಪೂರ್ಣವಾಗಿ ಕಲ್ತು ಬಿಡಿ. ಈಗ ನೀವೊಂದು ವಿದ್ಯಾರ್ಥಿ ಅಂತ ತಿಳ್ಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಅವಶ್ಯಕ. ಯಾರಿಗೂ ದುಡ್ಡು ಕೊಡಬೇಡಿ. ಇನ್ನ 4-5 ವರ್ಷಗಳ ತನಕ ಆ ದುಡ್ಡು ಸಂಪೂರ್ಣವಾಗಿ ನಿಮಗೆ ವಾಪಸ್ ಸಿಗೋದಿಲ್ಲ. ಆದ್ದರಿಂದ ಮೀನರಾಶಿಯವರಿಗೆ ಕಲಿಕೆ ಆರಂಭವಾಗಿದೆ. ಪುನಃ ನೀವು ಈಗ ವಿದ್ಯಾರ್ಥಿಯಾಗಿದ್ದೀರಿ. ವಿದ್ಯಾರ್ಥಿಗಳಿಗಂತೂ ಅದೇ ಹಾಗೇ ಇದೆ. 2.5 ವರ್ಷಗಳ ಹಿಂದೆ ಇದ್ದಂತಹ ಮನಸ್ಸಿನ ಕ್ಷೋಭೆ ಒಂದೊಂದಾಗಿ ಈಗ ಬದಲಾಗಿ ಓದಲಿಕ್ಕೆ ನಿಮಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಖಂಡಿತವಾಗ್ಲೂ ಪ್ರಾಪ್ತಿಯಾಗತ್ತೆ. ಆರೋಗ್ಯದ ಬಗ್ಗೆ ಗಮನ ಇರಲಿ.
ಚೆನ್ನಾಗಿ ನಿಮ್ಮ CV ಬಯೋಡೇಟಾವನ್ನು ಯಾವ ರೀತಿ ಚೆನ್ನಾಗಿ ರೂಪಿಸಿಕೊಳ್ಳಬಹುದು ಅಂತ ಯೋಚನೆ ಮಾಡಿ ಆದಷ್ಟು ಕಲ್ತ್ಕೊಂಡು ಬಿಡಿ. ಆರೋಗ್ಯದ ಕಡೆ ಗಮನ ಇರಲಿ, ದುಡ್ಡು ಕಾಸಿನ ಬಗ್ಗೆ ಗಮನ ಇರಲಿ. ವಿನಮ್ರವಾಗಿ ಶನೇಶ್ವರನ ಮಂತ್ರವನ್ನು ನಾವು ಈ ಚಾನೆಲ್ನಲ್ಲೇ ಕೊಡ್ತೇವೆ. ಆ ಮಂತ್ರವನ್ನು ಪಠನ ಮಾಡೋದರಿಂದ ಶನೇಶ್ವರ ಆಶೀರ್ವಾದ ಮಾಡಿ ಖಂಡಿತವಾಗ್ಲೂ ನಿಮ್ಮನ್ನು ಕೈ ಹಿಡಿದು ಮುಂದೆ ಕರೆದುಕೊಂಡು ಹೋಗ್ತಾನೆ.
ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ನಮ್ಮ ವೇದಗಳು ಹೇಳಿಬಿಟ್ಟಿದೆ ಅನೇಕ ವರ್ಷಗಳ ಹಿಂದೆನೆ. ಎಷ್ಟು ವರ್ಷ ಅಂತಂದರೆ ಲೆಕ್ಕ ಇಲ್ಲ, ಕೋಟ್ಯಂತರ ವರ್ಷಗಳ ಹಿಂದೆ ಪ್ರತಿಕಲ್ಪದಲ್ಲೂ ವೇದ ಉಪದೇಶಿಸಲ್ಪಟ್ಟಾಗ ಇದನ್ನೇ ಹೇಳೋದು, ಎಲ್ಲರೂ ಸುಖವಾಗಿರಿ, ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಎಲ್ಲರೂ ನಿಶ್ಚಿಂತರಾಗಿರಬೇಕು. ಸರ್ವೇ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರೂ ಕೂಡ ಮಂಗಳವಾದದ್ದನ್ನೇ ನೋಡಬೇಕು. ಮತ್ತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಯಾರು ದುಃಖದ ಪಾಲಾಗಬಾರದು. ಇದರಲ್ಲಿ ಋಷಿಗಳು ನಮಗೆ ನೀವಾಗಬೇಡಿ, ಭಗವಂತ ಋಷಿಗಳ ಮೂಲಕ ನಮಗೆ ಹೇಳಿಸಿದ್ದಾನೆ, ನೀವು ದುಃಖಕ್ಕೆ ಪಾಲಾಗಬೇಡಿ, ನಿಮ್ಮಿಂದ ಬೇರೆಯವರನ್ನು ದುಃಖಕ್ಕೆ ಪಾಲಾಗುವಂತೆ ಮಾಡಬೇಡಿ. ಅಂದರೆ ಎಲ್ಲರೂ ಸುಖವಾಗಿರಬೇಕು, ಎಲ್ಲರೂ ಮಂಗಳಗಳನ್ನೇ ನೋಡಬೇಕು, ಎಲ್ಲರಿಗೂ ಕೂಡ ಭಾಗ್ಯವಾಗಬೇಕು. ಮತ್ತು ವಸುಧೈವ ಕುಟುಂಬಕಂ, ಇಡೀ ನಮ್ಮ ಸನಾತನ ಧರ್ಮದಲ್ಲಿ ಇರುವಂತಹ ಪ್ರತಿಯೊಂದು ಬ್ರಹ್ಮಾಂಡದಲ್ಲಿರುವ ಜೀವಿಯೂ ಕೂಡ ಕುಟುಂಬದ ತರಹವೇ. ಎಲ್ಲರ ಬಗ್ಗೆ ನಮಗೆ ಕನಿಕರ, ದಯೆ ಅನ್ನೋದು ಇರಲೇಬೇಕು. ಆವಾಗಲೇ ಎಲ್ಲರೂ ಕೂಡ ಶುಭ ಮಂಗಳಗಳನ್ನು ನೋಡಲಿಕ್ಕೆ ಸಾಧ್ಯ. ಇದು ವೇದವಾಕ್ಯ.